ಇಲ್ಲಿಯ ನಾಯಕರಿಗೆ ಧರ್ಮ ಸಾಪೇಕ್ಷ ನಿರಪೇಕ್ಷ ಇದರ ಬಗ್ಗೆ ಅವರಿಗೆ ಅರಿವಿಲ್ಲ ಅಂತ ಅನ್ನಿಸ್ತದೆ ಅವರ ಮನೆಯಲ್ಲೂ ಬಹುಶಃ ಆಚರಿಸ್ತಾರೆ ಎನ್ನುವ ಗೊತ್ತಿಲ್ಲ ನಮ್ಮಲ್ಲಿ ಭಗವಾನ್ ಧ್ವಜಕ್ಕೆ ವಿಶೇಷವಾಗಿರ್ತಕ್ಕಂಥ ಗೌರವ ಇದೆ ಅದು ಧರ್ಮತಂಡ ಅಂತ ಅರ್ಥ ಧರ್ಮ ಧ್ವಜ ಈಗ ಅಲ್ಲಿರುವಂತಹ ಜಿಲ್ಲಾಧಿಕಾರಿಗಳು ಸರ್ಕಾರದ ಒಂದು ಭಾಗ ಆಗಿರಬಹುದು ಆದರೆ ಅವರಿಗೆ ಅವರ ಕರ್ತವ್ಯಗಳಲ್ಲಿ ಅವರು ಭಾಗವಹಿಸಬೇಕು ಅದನ್ನೇ ನಿರ್ಬಂಧಿಸುವುದು ಸರ್ಕಾರದ ಕರ್ತವ್ಯ ಅಲ್ಲ ಅಂತ ಕಂಡ ತುಂಡವಾಗಿ ಹೇಳ್ತೇವೆ ಅದನ್ನೆಲ್ಲ ನಿರ್ಬಂಧಿಸಬಾರದು ಈಗ ನೋಡಿ ನಮ್ಮ ಧಾರ್ಮಿಕ ವ್ಯವಸ್ಥೆಯ ಒಳಗೆ ಒಬ್ಬ ಅನ್ಯ ಮತೀಯ ಅಧಿಕಾರಿ ಎಲ್ಲ ತರ್ತಾರೆ ಅದಕ್ಕೂ ಇವರು ಸಮರ್ಥನೆ ಮಾಡ್ತಾರೆ ಅಂತವರಲ್ಲಿ ಎಂತ ಹೇಳಬಹುದು ಏನ್ ಮಾತಾಡ್ಬೋದು ಅಂತವರಿಗೆ ಅವರೇ ತಿದ್ದುಕೊಳ್ಬೇಕು ಅವರ ಬುದ್ಧಿಯನ್ನ ನಮ್ಮಿಂದ ತಿದ್ದಿಕೊಳ್ಳಿ ತಿದ್ದಿಸ್ಲಿಕ್ಕೆ ಆಗ್ತದೆ ಅಂತ ಹೇಳಿಕ್ಕಾಗುದಿಲ್ಲ ಗಮನಕ್ಕೆ ಹಿಂದೂ ಅವರು ಬಂದಾಗ ಅವರು ಅವರ ಧಾರ್ಮಿಕ ಕೇಂದ್ರಕ್ಕೆ ಹೋಗ್ತಾರೆ ಸರ್ಕಾರ ತಡೆಯುತ್ತೆ ತಡೆದಿದ್ದ ಸರ್ಕಾರ ಯಾಕೆ ಈ ರೀತಿಯ ಅವಹೇಳನಗಳನ್ನ ಮಾಡಿ ಅವರ ಪದವಿಯ ಮೇಲೆ ಸುಮ್ಮನೆ ಹೇಳಿದ್ರೆ ಕಪ್ಪು ಚುಕ್ಕೆ ಮಾಡಿ ಅವರನ್ನ ನೀವು ಅಧಿಕಾರಿಗಳಲ್ಲ ಅಂತ ಈ ಈ ತರಹ ಒತ್ತಿ ಹೆಬ್ಬೆಟ್ಟು ಮಾಡುವ ಅವಶ್ಯಕತೆ ಸರ್ಕಾರಕ್ಕೆ ಏನಿದೆ ಯಾಕೆ ಬೇಕು ಅಲ್ಲಿ ಪರ್ಯಾಯ ಅದೂ ಅಲ್ಲಿ ನಡೆದಿಲ್ಲ ಎಲ್ಲೂ ಸಮಸ್ಯೆಗಳಿಲ್ಲ ಮತ್ತೆ ಈ ಸಮಸ್ಯೆ ಹಾಗಿದ್ರೆ ಇವರಿಗೆ ಸಮಸ್ಯೆ ಮಾಡಬೇಕು ಮಾಡಬಾರ್ದ ಮಾಡಬಾರ್ದು ಒಬ್ಬ ಸರ್ಕಾರದ ಪ್ರತಿನಿಧಿ ಅಥವಾ ಸರ್ಕಾರದ ಒಬ್ಬ ಅಧಿಕಾರಿ ಅವರು ಸಾಮೂಹಿಕವಾಗಿ ನೋಡಿ ಇಲ್ಲಿ ಜೋಶ್ ಇರತ್ತಲ್ಲ ಒಂದು ಎಲ್ಲರೂ ಸೇರಿಕೊಂಡು ಅಲ್ಲೊಂದು ಜೋಶ್ ಇರತ್ತೆ ಅಧಿಕಾರಿಗಳು ಹಿಂದಿನ ಕಮಿಷನರೇ ಆ ನೃತ್ಯಕ್ಕೊಂದು ಹೆಜ್ಜೆ ಹಾಕಿದ್ದಾರೆ ಅದನ್ನೆಲ್ಲ ಯಾಕೆ ಇವರು ಅಂತ ಭಾವಿಸುವುದು ಇರ್ತಾರೆ ಯಾವುದು ತರಕಾರಿ ಕಾಯಿ ಪಲ್ಯಗಳನ್ನೆಲ್ಲ ಹೊತ್ತುಕೊಂಡು ತರ್ತಾರೆ ಇಲ್ಲ ಇದು ನಿಮ್ಮದು ನಮ್ಮದಕ್ಕೆ ಸಂಬಂಧ ಇಲ್ಲ ಅಂತ ಅಲ್ಲಿ ಮರ್ಯಾದೆಯವರು ಹೊರಗಿಟ್ಟಿದ್ದಾರ ಯಾಕೆ ಇವರು ಅದನ್ನ ಧರ್ಮಕ್ಕೆ ಜೋಡಿಸ್ತಾರೆ ಅಲ್ಲಿ ಎಲ್ಲರೂ ಊಟ ಮೊನ್ನೆ ನಾವು ಹೋಗುವಾಗ ಪರ್ಯಾಯದ ಮಾನ್ಯ ದಿವಸ ನಾವು ಹೋಗುವಾಗ ಗುಲ್ಬರ್ಗದಿಂದ ಒಂದು ಸಮುದಾಯ ಬಂದಿದೆ ನಾವು ಈ ರೀತಿ ವ್ಯಕ್ತಪಡಿಸುವ ತಪ್ಪು ಅಂತ ಭಾವಿಸಿಕೊಂಡು ಮಾತಾಡೋದು ನಾವು ಅವರು ಚಂದ ಊಟ ಮಾಡಿ ನಮ್ಮಲ್ಲಿ ಮಾತಾಡ್ತಾರೆ ಅವರು Atia mau Danñila, berram!